ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಸಿಂಪಲ್ ಟಿಪ್ ಅಂದರೆ ಸಿಂಪಲ್ ಟಿಪ್ ತಂದಿದ್ದೀನಿ. ಇದು ಬಂದುಬಿಟ್ಟು ಮಂತ್ ಸ್ಟಾರ್ಟ್ ಆಗೋ ಫಸ್ಟ್ ಡೇ ಮಾಡಬೇಕಾಗಿದೆ. ಅಂದರೆ ಇವತ್ತಿನ ದಿವಸ ನೀವು ಈ ಒಂದು ಟಿಪ್ ಮಾಡಿದ್ರೆ ನಿಮಗೆ ಲಕ್ಷ್ಮಿ ಅನ್ನೋದು ಚೆನ್ನಾಗೇ ಬರುತ್ತೆ. ಸೊ ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ಸಿಂಪಲಾಗಿ ಒಂದು ಟೂ ಮಿನಿಟ್ಸಲ್ಲಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ಯಾಕಂದರೆ ಟೈಮು ಇಲ್ಲ. ಇವತ್ತಿನ ದಿನ ಮಾಡಬೇಕಾಗಿರೋ ಒಂದು ಟಿಪ್ ಇದು. ಸೊ ಹಾಗಾಗಿ ಫಾಲೋ ಮಾಡ್ಕೊಳ್ಳಿ. ಏನೂ ಇಲ್ಲ, ಸಿನಮನ್ ಪೌಡರ್ ನಮ್ಮ ಮನೆಯಲ್ಲಿ ಎಲ್ಲರ ಮನೆಗಳಲ್ಲಿ ಅವೈಲೇಬಲ್ ಇರುತ್ತೆ. ಚಕ್ಕೆ, ದಾಲ್ಚಿನ ಚಕ್ಕೆ ಅಂತೀವಲ್ಲ, ಅಡುಗೆಗಳಿಗೆ ನಾವು ಮಸಾಲೆ ದಿನಸುಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಇಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತು ಪರ್ಚೇಸ್ ಮಾಡಿ ಕಂಪಲ್ಸರಿ ಒಂದು ಟಿಪ್ನ ಪ್ರಾಕ್ಟೀಸ್ ಮಾಡಿ. ಅಥವಾ ಪೌಡರ್ ನಿಮ್ಮ ಇದನ್ನು ಪೌಡರ್ ರೂಪದಲ್ಲಿ ನಾವು ಬಳಸಬೇಕು. ಪೌಡರ್ ನಿಮಗೆ ಅವೈಲೇಬಲ್ ಇಲ್ಲ ಅಂದರೆ ಚಕ್ಕೆನೇ ಮಿಕ್ಸಿಗೆ ಹಾಕಿ ಪರವಾಗಿಲ್ಲ, ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಪೌಡರ್ ಆಗುತ್ತೆ. ಸುಮಾರು ಮಟ್ಟಿಗೆ ಪೌಡರ್ ಆದರೂ ಪರವಾಗಿಲ್ಲ. ಈ ಪೌಡರ್ನ ಏನು ಮಾಡಬೇಕು ಅನ್ನೋದು ಸಿಂಪಲಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಸಿ ವೇನಲ್ಲಿ ಮನಿನ ಅಟ್ರ್ಯಾಕ್ಟ್ ಮಾಡ್ಬೋದು. ನೀವು ಕಷ್ಟ ಅಂದರೆ ಕಷ್ಟ, ನಮ್ಮ ಕಷ್ಟ ಇದ್ದೇ ಇರ್ತದೆ, ದಿನನಿತ್ಯ ನಮ್ಮ ಕೆಲಸಗಳು ಮಾಡ್ತಾ ಇರಬೇಕು. ಜೊತೆಗೆ ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಟಿಪ್ಸ್ ಎಲ್ಲ ನಮಗೆ ಯೂಸ್ ಆಗುತ್ತೆ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು ಈ ಒಂದು cinnamon powder money attract tip ಅಂತ ಹೇಳ್ಬೋದು. ಮನಿನ ಇಲ್ಲಿ ನಾವು ಮಲ್ಟಿಪಲ್ ಮಾಡ್ಕೊಳ್ಳೋದು ಅಂಥದ್ದು ಇದು. ಸೊ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ನೀವು ಈ ಒಂದು ಪೌಡರ್ನ ನಿಮ್ಮ ಬಲಗೈ ಅಂಗೈಗೆ ತಗೋಬೇಕು. ಬಲಗೈಯಲ್ಲಿ ಒಂದು ಮೂರು ಸ್ಪೂನ್ ಸಿನಮನ್ ಪೌಡರ್ ತಗೋಬೇಕು. ಸೊ ಇಷ್ಟು ಗಾತ್ರದ ಚಕ್ಕೆಯನ್ನು ನೀವು ಪೌಡರ್ ಮಾಡಿ ಇಟ್ಕೊಂಡಿರಬೇಕು. ಇವತ್ತು ಪೌಡರ್ ಮಾಡಿ ಈಗಲಾದರೂ ಪರವಾಗಿಲ್ಲ, ಟ್ರೈ ಮಾಡಿ. ಅಪ್ ಟು ಟ್ವೆಲ್ ಓ ಕ್ಲಾಕ್ವರೆಗೂ ನೀವು ಇದನ್ನು ಮಾಡಬಹುದು. ಯಾಕಂದರೆ ಇವತ್ತಿನ ಡೇ ಎಂಡ್ ಆಗೋದು ನಮಗೆ ಟ್ವೆಲ್ವರೆಗೂ ಇರುತ್ತಲ್ವ. ಸೊ ಹಾಗಾಗಿ ನೀವು ಟ್ವೆಲ್ ಓ ಕ್ಲಾಕ್ವರೆಗೂ ಮಾಡ್ಬೋದು. ಈಗ ಮಿಸ್ ಆಯಿತಾ, ನೆಕ್ಸ್ಟ್ ಮಂತ್ ಫಸ್ಟ್ ಡೇ ಮತ್ತೆ ಮಾಡಿ. ಎವ್ರಿ ಮಂತ್ ಫಸ್ಟ್ ಡೇ ಈ ಒಂದು ಟಿಪ್ ಫಾಲೋ ಮಾಡಿ. ಯಾವ ಟೈಮಲ್ಲಿ ಮಾಡಬೇಕು ಅಂತ ಮತ್ತೆ ಕೇಳಬೇಡಿ. ನೀವು ಮಾರ್ನಿಂಗ್ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು, ಆಫ್ಟರ್ನೂನ್ ಮಾಡ್ಬೋದು, ಈವ್ನಿಂಗ್ ಮಾಡ್ಬೋದು ನೆಕ್ಸ್ಟ್ ಮಂತ್ ಮಾಡೋರಾದರೆ. ಇಲ್ಲ ಈಗ ಮಾಡ್ತಾ ಇದ್ದೀವಿ ಅಂದರೆ ಈಗ ಲೇಟ್ ಮಾಡೋಕ್ಕೆ ಹೋಗಬೇಡಿ. ಚಕ್ಕೆ ಒಂದಷ್ಟು ತಗೊಳ್ಳಿ, ಪೌಡರ್ ಮಾಡಿ, ಮನೆ ಮುಂದೆ ಮೇಯ್ನ್ ಎಂಟ್ರೆನ್ಸ್ ಹತ್ರ ನಿಂತ್ಕೊಳ್ಳಿ, ಮೇಯ್ನ್ ಡೋರ್ ಹತ್ರ, ಅಥವಾ ನಿಮ್ಮ ಆಫೀಸ್ ಹತ್ರ ನೀವು ಮನಿ ಅಟ್ರಾಕ್ಟ್ ಮಾಡಬೇಕಂದ್ರೆ ಆಫೀಸ್ ಮುಂದ್ಗಡೆ, ಅಂಗಡಿ ಮುಂದ್ಗಡೆ, ನೀವು ಯಾವುದೆಲ್ಲ ಎಲ್ಲಿ ಮನಿ ನೀವು ಅಟ್ರಾಕ್ಟ್ ಮಾಡಬೇಕು, ಜಾಸ್ತಿ ವೃದ್ಧಿ ಮಾಡಬೇಕು, ಎಲ್ಲಿ ನೀವು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ ಬೇಕಿದ್ರೂ ಮಾಡ್ಬೋದು. ನಿಮ್ಮ ಮನೆ ಎಂಟ್ರೆನ್ಸ್ ಹತ್ರ ಬೇಕಿದ್ರೂ ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ತ್ರೀ ಸ್ಪೂನ್ ಸಿನಮನ್ ಪೌಡರ್ ಬೇಕಿದ್ದಕ್ಕೆ. ಆ ಸಿನಮನ್ ಪೌಡರ್ನ ನಿಮ್ಮ ಬಲಗೈ ಸೆಂಟ್ರಲ್ಲಿ ಇಟ್ಕೊಂಡು ಉಫ್ ಅಂತ ಬ್ಲೋ ಮಾಡಬೇಕು ನಿಮ್ಮ ಮನೆ ಒಳಗಡೆಗೆ, ಅಥವಾ ನಿಮ್ಮ ಆಫೀಸ್ ಒಳಗಡೆಗೆ, ಅಥವಾ ನಿಮ್ಮ ಅಂಗಡಿ ಒಳಗಡೆಗೆ. ಓಕೆ, ಅದೆಲ್ಲ ಸ್ಪ್ರೆಡ್ ಆಗಬೇಕು, ಸ್ಪ್ರಿಂಕಲ್ ಸ್ಪ್ರಿಂಕಲ್ ಆಗಿ ಬಿದ್ದಿರಬೇಕು. ನೀವು ಜೋರಾಗಿ ಉಫ್ ಅಂತ ಬ್ಲೋ ಮಾಡಿ. ಮತ್ತೆ ಎಷ್ಟು ಸಲ ಬ್ಲೋ ಮಾಡಬೇಕು ಅಂತ ಕೇಳಬೇಡಿ, ಒಂದೇ ಸಮ ಬ್ಲೋ ಮಾಡಿ, ಫುಲ್ಲು ಸ್ಪ್ರೆಡ್ ಆಗಬೇಕು. ಒಂದು ಟೈಮ್ಗೆ ಸ್ಪ್ರೆಡ್ ಆಗಿಲ್ವಾ ಇನ್ನೊಂದು ಟೈಮ್ ಬೇಕಿದ್ದರೂ ಅನ್ನಿ. ಆದಷ್ಟು ಒಂದು ಟೈಮ್ಗೆ ಬ್ಲೋ ಮಾಡಲಿಕ್ಕೆ ಟ್ರೈ ಮಾಡಿ. ಅಂದರೆ ಊದಿ, ಅದನ್ನು ನಿಮ್ಮ ಮನೆ ಒಳಗಡೆಗೆ ಸ್ಪ್ರೆಡ್ ಆಗೋ ಥರ ಊದಿ, ಎಂಟ್ರೆನ್ಸ್ ಹತ್ರ ನಿಂತ್ಕೊಂಡು. ಸೊ ಈ ರೀತಿ ಮಾಡೋದ್ರಿಂದ ಏನು ಬರುತ್ತೆ ನಮಗೆ ಲಾಭ ಅಂದರೆ, ಆ ಒಂದು ಸಿನಮನ್ ಪೌಡರ್ ಅನ್ನೋದು ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಅದರಲ್ಲಿ ನಾವು ಏನೆಲ್ಲ ಸಂಕಲ್ಪ ಮಾಡ್ಕೊಬೇಕಂದ್ರೆ, ಇದು ಊದಕ್ಕೆ ಮೊದಲು ನಾವು ಎಂಟ್ರೆನ್ಸ್ ಡೋರ್ಗೆ ಹಿಂಗೆ ಬ್ಲೋ ಮಾಡೋಕ್ಕಿಂತ ಮೊದಲು ಏನು ಅನ್ಕೋಬೇಕಂದ್ರೆ, ನಾನು ಮನಿನ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡ್ತೀನಿ, ನನ್ನ ಹತ್ರ ಮನಿನ ಅಟ್ರ್ಯಾಕ್ಟ್ ಮಾಡೋ ಕೆಪಾಸಿಟಿ ನನಗಿದೆ, ನಾನು ಹೆಚ್ಚೆಚ್ಚು ಮನಿನ ನಾನು ಗ್ಯಾದರ್ ಮಾಡ್ಕೊಳಕ್ಕೆ ನಾನು ರೆಡಿ ಇದ್ದೀನಿ, ನನ್ನ ಒಂದು ಹಣ ಬರುವ ಬಾಗಿಲುಗಳೆಲ್ಲ ನಾನು ಓಪನಲ್ಲಿ ಇಟ್ಟಿದ್ದೀನಿ, ಸೋರ್ಸಸ್ ಅಂದರೆ ನಾವು ಸೋರ್ಸ್ ಕ್ರಿಯೇಟ್ ಮಾಡ್ಕೊತೀವಲ್ಲ ಅಂಥ ಬಾಗಿಲನ್ನೆಲ್ಲ ನಾನು ಓಪನಾಗಿ ಇಟ್ಟಿದ್ದೀನಿ. ಇವೆಲ್ಲ ಹೇಳ್ಕೊಂಡು ಜೊತೆಗೆ ದೃಢೀಕರಣ ಮಾಡ್ಕೊಬೇಕು. ಏನಂತ, ನನ್ನ ಒಂದು ಮನೆಯಲ್ಲಿ ಹಣದ ಸಮೃದ್ಧಿ ನಾನು ಬೆಳೆಸ್ಕೊತಿದ್ದೀನಿ, ನಾನು ಎಲ್ಲ ಒಂದು ಡೋರ್ಸ್ನ ಓಪನಲ್ಲಿ ಇಟ್ಕೊಂಡಿದ್ದೀನಿ, ಮನಿ ಅಟ್ರ್ಯಾಕ್ಟ್ ಮಾಡೋ ಡೋರ್ಸ್ನ. ಈ ರೀತಿ ಪಾಸಿಟಿವ್ ಆಗಿ ಮನಿ ಬಗ್ಗೆನೇ ಹೇಳ್ಕೊಳ್ಳಿ. ಮನಿ ನನ್ನ ಹತ್ರ ಡೇ ಬೈ ಡೇ ಡೆವಲಪ್ ಆಗ್ತಾಯಿದೆ, ಡೇ ಬೈ ಡೇ ನನ್ನ ಒಂದು ಬ್ಯಾಂಕಲ್ಲಿ ಅನ್ಲಿಮಿಟೆಡ್ ಫ್ಲೋ ಆಗ್ತಾಯಿದೆ, ನಾನು ಮಲಗಿದ್ರೂ ಸಹ ನನ್ನ ಒಂದು ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟು ಬೀಳ್ತಾ ಇದೆ, ನಾನು ನಿದ್ದೆ ಮಾಡ್ತಿದ್ರು ಸಹ ನಮ್ಮ ನನ್ನ ಒಂದು ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟ್ ಅನ್ನೋದು ಹೆಚ್ಚಾಗ್ತಿದೆ. ಈ ರೀತಿ ಅಫರ್ಮೇಷನ್ ವರ್ಡ್ಸ್ ಹೇಳ್ಕೊಂಡು ನಾನು ಸಮೃದ್ಧತೆಯನ್ನು ಹೊಂದಿದ್ದೀನಿ, ನನ್ನ ಮನೆಯಲ್ಲಿ ದಿನಸಿ ಧಾನ್ಯಗಳು ಅಥವಾ ನನಗೆ ಬೇಕಾಗಿರೋ ನೀಡ್ಫುಲ್ ಮನಿ ಯಾವಾಗಲೂ ನನ್ನ ಹತ್ರ ಇದ್ದೇ ಇದೆ, ನನಗೆ ಎಂದೂ ಹಣದ ಕೊರತೆ ಬರೋದಿಲ್ಲ. ಈ ರೀತಿ ಒಳ್ಳೆ ಪಾಸಿಟಿವ್ ಆಗಿ ಹೇಳ್ಕೊಂಡು ನಾನು ಒಂದು ಹತ್ತು ಜನಕ್ಕೆ ಊಟ ಹಾಕಬಲ್ಲೆ. ಆ ಈ ರೀತಿ ನೀವು ಹತ್ತಿಲ್ಲ ನೂರು ಜನಕ್ಕೆ ಬೇಕಿದ್ರೂ ಹೇಳ್ಕೊಬೋದು. ಇಲ್ಲಿ ನಾನು ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ ಅಷ್ಟೇ. ಈ ರೀತಿ ಒಂದು ಪಾಸಿಟಿವ್ ಸೆಂಟೆನ್ಸ್ ಹೇಳ್ಕೊಬೇಕು. ಸಮೃದ್ಧಿಯನ್ನು ಹೊಂದಿದ್ದೀನಿ ನಾನು, ದಿನ ಪ್ರತಿನಿತ್ಯ ನಾನು ನನ್ನ ಮನೆಗೆ ಮನಿನ welcome ಮಾಡ್ತಿದ್ದೀನಿ, ಅನ್ಲಿಮಿಟೆಡ್ ಆಗಿ ನಾನು ರಿಸೀವ್ ಮಾಡ್ಕೊತಿದ್ದೀನಿ. ಈ ರೀತಿ ಪಾಸಿಟಿವ್ ಸೆಂಟೆನ್ಸ್ನ ಹೇಳ್ಕೊಂಡು ಬಾಗ್ಲಲ್ಲಿ ನಿಂತ್ಕೊಂಡು ಬ್ಲೋ ಮಾಡಿ. ಅದು ಒಂದು ದಿನ ಎಲ್ಲ ಅಲ್ಲೇ ಇರಬೇಕು. ಅಂದರೆ ನೀವು ಇವತ್ತು ಹಾಕಿದ್ದೀರ ಅಂದ್ಕೊಳ್ಳಿ, ಇವತ್ತು ನೈಟ್ ಎಲ್ಲ ಅಲ್ಲೇ ಇರಬೇಕು. ನಾಳೆ ಮಾಮೂಲಿ ನೀವು ಕ್ಲೀನ್ ಮಾಡೋ ರೀತಿ ಕ್ಲೀನ್ ಮಾಡ್ಕೊಂಬಿಡಿ. ಮನೇನ ಯಾವ ರೀತಿ ಸ್ವಚ್ಛತೆ ಮಾಡ್ತೀರೋ ಆ ರೀತಿಯೇ ಸ್ವಚ್ಛತೆ ಮಾಡಿ. ಸಪ್ರೇಟಾಗಿ ಅದಕ್ಕಂತ ಬೇರೆ ನಿಯಮಗಳಿಲ್ಲ, ಯಾವ ರೀತಿ ಬಟ್ಟೆನಲ್ಲಿ ಎತ್ತಬೇಕಾ ಮತ್ತು ತ್ಯಾವದ ಬಟ್ಟೆನಲ್ಲಿ ಒರೆಸ್ಬೇಕಾ, ಈ ರೀತಿ ಇಲ್ಲ. ನಾವು ಗುಡಿಸ್ತೀರಾ ಗುಡಿಸ್ಬಿಡಿ. ಅಂದರೆ ನಾಳೆ, ಇವತ್ತಲ್ಲ, ಇವತ್ತು ಬೆಳಗ್ಗೆ ಮಾಡಿದ್ರೆ ಅಂದರೆ ನೆಕ್ಸ್ಟ್ ಮಂತ್ಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟ್ ಮಂತ್ ಫಸ್ಟ್ ಡೇ ನೀವು ಮಾಡಿದ್ರೂ ಸಹ ಬೆಳಗ್ಗೆನೇ ಬೇಕಿದ್ರೆ ಎಲ್ಲ ಕ್ಲೀನೆಲ್ಲ ಮುಗಿಸಿರ್ತೀರಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಬೆಳಗ್ಗೆನೇ ಒಂದು ಮೂರು ಸ್ಪೂನ್ ತಗೊಳ್ಳಿ, ಬಲಗೈಯಲ್ಲಿ ತಗೊಳ್ಳಿ, ಮನೆ ಎಂಟ್ರೆನ್ಸ್ ಡೋರ್ ಹತ್ರ ಹೋಗಿ ಒಳಗಡೆಗೆ ಊದಿ. ಓಕೆ, ಇಷ್ಟೇ ಕೆಲಸ ಮಾಡಬೇಕಾಗಿರೋದು. ನೀವು ಅದು ಮನೆಗೆ ಬೇಕಿದ್ರೂ ಮಾಡ್ಬೋದು, ಆಫೀಸ್ಗೆ ಮಾಡ್ಬೋದು, ನಿಮ್ಮ ವ್ಯಾಪಾರ ಸ್ಥಳಕ್ಕೆ ಮಾಡ್ಬೋದು. ನೀವು ಎಲ್ಲಿ ಹಣವನ್ನು ವೃದ್ಧಿ ಮಾಡ್ಕೊಬೇಕು ಅಂತಿದ್ದೀರಾ ಅದ್ರ ಮೇಯ್ನ್ ಎಂಟ್ರೆನ್ಸ್ ಹತ್ರ ಮಾಡಬೇಕು. ಓಕೆ ಮೇಡಮ್, ನಾನು ಒಂದು ಚಿಕ್ಕ ರೂಮಲ್ಲೇ ಇದ್ದೀನಿ ಅಂದರೆ ಆ ಚಿಕ್ಕ ರೂಮ್ ಹತ್ರ ಡೋರ್ ಹತ್ರನೇ ಮಾಡಿ, ತೊಂದರೆ ಇಲ್ಲ. ನಾನು ಮನೆಯಲ್ಲೇ ಇಲ್ಲ ಹಾಸ್ಟ್ಲಲ್ಲಿ ಇದ್ದೀನಿ ಅಂದರೆ ಹಾಸ್ಟ್ಲಲ್ಲಿ ಇದ್ದೀನಿ ಅಂದರೆ ಅಫರ್ಮೇಷನ್ ಮಾಡ್ಕೊಳ್ಳಿ. ಇದನ್ನು ಮಾಡಲಿಕ್ಕೆ ನಿಮ್ಗೆ ಅಲ್ಲಿ ಇನ್ಕಮ್ ಸೋರ್ಸ್ ಕಡಿಮೆ ಇರ್ತದೆ. ಸೊ ಪಿ ಜಿಗಳು, ಹಾಸ್ಟೆಲ್ಗಳು ಇಂಥವ್ರ ಕಡೆ ಇನ್ಕಮ್ ಸೋರ್ಸ್ ಕಮ್ಮಿ ಇರುತ್ತೆ, ಆದರೂ ಟ್ರೈ ಮಾಡ್ಬೋದು, ತೊಂದರೆ ಇಲ್ಲ.
ಆದರೆ ಇದು ಒಳ್ಳೆ ರೀತಿಗೆ ಮಾತ್ರ ಬಳಸ್ಕೊಬೇಕು. ಪಾಸಿಟಿವ್ ಸೆಂಟೆನ್ಸ್ನ ಹೇಳ್ಕೊಬೇಕು. ಸಮೃದ್ಧತೆಯನ್ನು ನಾನು ಹೊಂದಿದ್ದೀನಿ ಅಂತ ನೀವು ಮನಸ್ಫೂರ್ತಿಯಾಗಿ ಬಿಲೀವ್ ಮಾಡಿ ನಂಬಿ ಬೇ ನಂಬಿಟ್ಟೇ ಮಾಡಬೇಕು. ನಿಮಗೆ ನಂಬಿಕೆ ಇದ್ರೇ ಮಾಡಬೇಕು. ನಿಮ್ಮನ್ನು ನೀವು ನಂಬಬೇಕು. ನೀವು ಮಾಡ್ತಾ ಇರೋ ಅಫಿರ್ಮೇಷನ್ ಸೆಂಟೆನ್ಸ್ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಮಾಡ್ತಾ ಇರೋ ವೇ ಕರೆಕ್ಟಾಗಿರಬೇಕು. ಏನು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀರಾ ಅಫಿರ್ಮೇಷನ್ ಅನ್ನೋದು ಕ್ಲಿಯರ್ ಮೈಂಡ್ ಸೆಟ್ ಇಟ್ಕೊಂಡು ಮಾಡಿ, ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಾನು ನಿಮ್ಮ ಮುಂದೆ ತರ್ತಾ ಇರೋದು. ಸೊ ಮಿಸ್ ಮಾಡಿ ಮಿಸ್ ಮಾಡದೆ ಎಲ್ಲರಿಗೂ ಯೂಸ್ ಆಗೋ ಥರ ನೋಡ್ಕೊಳ್ಳಿ. ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ಆದಷ್ಟು ಬೇಗ ಹನ್ನೆರಡು ಗಂಟೆ ಒಳಗಡೆ ಈ ಒಂದು ರೆಮಿಡಿನ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಇವಾಗ ಮಿಸ್ ಆಯಿತು ಅಂದರೆ ಪರವಾಗಿಲ್ಲ, ನೆಕ್ಸ್ಟ್ ಮಂತ್ ಫಸ್ಟ್ ಡೇ ಮಾಡ್ಕೊಳ್ಳಿ. ಓಕೆ, ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇಷ್ಟೇ ಮಾಹಿತಿ, ತುಂಬ ಸಿಂಪಲ್. ಸಿನಮಾನ್ ಎಷ್ಟು ಚೆನ್ನಾಗಿ ನಮಗೆ ಕೆಲಸ ಮಾಡುತ್ತೆ ಅಂದರೆ, ಚಕ್ಕೆ, ದಾಲ್ಚಿನ ಚಕ್ಕೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತಂದರೆ ನೀವು ಮಾಡಿ ನೋಡಿ, ನಿಮಗೆ ಚೇಂಜಸ್ ಕಾಣ್ತದೆ. ಡೇ ಬೈ ಡೇ ಡೆವಲಪ್ ಆಗ್ತಾನೇ ಇರ್ತೀರ. ಹಣದ ಕೊರತೆ ಅನ್ನೋದು ಇರೋದೇ ಇಲ್ಲ. ಸೊ ಮಾಡಿ ರಿಸಲ್ಟ್ ನೋಡಿ. ಮಾಡದೆ ಕಾಮೆಂಟ್ಸ್ ಅಂತೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಎಲ್ಲ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಿದೆ. ನಿಮ್ಮ ಅನಿಸಿಕೆಗಳು, ನಿಮ್ಮ ಒಂದು ಸಂಕಲ್ಪಗಳು ಹೇಳ್ಕೊತಿದ್ದೀರಾ, ವಿಶ್ಗಳು ಹೇಳ್ಕೊತಿದ್ದೀರಾ, ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಿದೆ. ಈ ಒಂದು ರೆಮಿಡಿ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಬರುತ್ತೆ.